Hi friends, welcome back to Chethana R vlogs. ನಾನಿವತ್ತು ತೊಗೊಂಡಿರೋ ಟಾಪಿಕ್ ಮಕ್ಕಳನ್ನ ಹೇಗೆ ಬೆಳೆಸಬೇಕು ಅಂತ ಅಂದ್ಬಿಟ್ಟು. ಇವಾಗ ಮಕ್ಕಳು ಎದುರುಗಡೆ ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಅವ್ರ ಹತ್ರ ನಾವು ನಡ್ಕೋಬೇಕು. ಫಸ್ಟು ನಾವು ಏನು ಮಾಡ್ತಾಯಿದ್ದೀವಿ ಅದನ್ನೇ ಮಕ್ಕಳು ಮಾಡೋದು. ಅಂದರೆ ನಾವು ಟಿವಿ ನೋಡ್ತಾ ಕೂತ್ಕೊಂಡು ಮಕ್ಕಳಿಗೆ ಹೋಮ್ವರ್ಕ್ ಮಾಡು ಅಂತ ಅಂದರೆ ಅವರು ಮಾಡಲ್ಲ. ಸೊ ಹಂಗಾಗಿ ನಾವು ಏನಾದರೂ ಓದೋದು ಬರೆಯೋದು ಮಾಡ್ತಾಯಿದ್ರೆ ಅವು ಕೂಡ ಓದೋದು ಬರೆಯೋದು ಸ್ಟಾರ್ಟ್ ಮಾಡ್ತವೆ. ಸೊ ಅದೇ ರೀತಿ ನಾವೇನು ಹೇಳ್ತೀವೋ ಆ ಕೆಲಸ ಯಾರೂ ಮಾಡಲ್ಲ, ನಾವೇನು ಕೆಲಸ ಮಾಡ್ತೀವಿ ಅದು ಅಬ್ಸರ್ವ್ ಮಾಡ್ತಾ ಇರ್ತಾರೆ ಮಕ್ಕಳು. ಸೊ ಹಂಗಾಗಿ ನಾವು ಯಾವ ರೀತಿ ಅವರನ್ನು ಸರಿ ದಾರಿಗೆ ತರಬೇಕು ಅಂತ ಅಂದರೆ ನಾವು ಕರೆಕ್ಟ್ ದಾರಿನಲ್ಲಿ ಹೋಗ್ತಾ ಇರಬೇಕು. ಆವಾಗಲೇ ಮಕ್ಕಳು ಕೂಡ ಕರೆಕ್ಟ್ ದಾರಿನಲ್ಲಿ ಹೋಗ್ತಾರೆ. ಸೊ ಹಾಗಾಗಿ ಹಾಗಿರು ಹೀಗಿರು ಅಂತ ಹೇಳೋದಕ್ಕಿಂತ ಮುಂಚೆ ನಾವು ಅವರಿಗೆ ರೋಲ್ ಮಾಡಲಾಗಿ ಇರಬೇಕು. ಅದೇ ರೀತಿ ಅವರಿಗೆ ಶಿಸ್ತನ್ನು ಕಲಿಸ್ಬೇಕು. ಬೆಳಗ್ಗೆ ಟೈಮ್ ಬೇಗ ಎದ್ದೇಳೋದಾಗಿರ್ಬೋದು, ಅವರಿಗೆ ಕ್ಲೀನ್ಲಿನೆಸ್ ಬಗ್ಗೆ ಆಗಲಿ, ಸ್ನಾನ ಆಗಿರ್ಬೋದು, ತಿಂಡಿ ಆಗಿರ್ಬೋದು, ಟೈಮಿಂಗ್ಸು ಮತ್ತು ಅವ್ರ ಕೆಲಸ ಅವರೇ ಮಾಡ್ಕೊಳ್ಳೋದಾಗಿರ್ಬೋದು, ಪ್ರತಿಯೊಂದೂ ನಾವು ಅವರಿಗೆ ಚಿಕ್ಕವರಿದ್ದಾಗಿಂದನೇ ಟೀಚ್ ಮಾಡ್ತಾ ಹೋಗಬೇಕು. ನಾವು ಯಾವ ರೀತಿ ಅವರನ್ನು ಟ್ರೈನ್ ಮಾಡ್ತೀವಿ ಆ ರೀತಿ ಅವರು ಇರ್ತಾರೆ. ಸೊ ನಾವು ಯಾವ ರೀತಿ ನಡ್ಕೊತೀವಿ ಅದೇ ರೀತಿ ಅವರು ನಡ್ಕೊತಾರೆ. ಅದೇ ರೀತಿ ಹೊರಗಡೆ ಫ್ರೆಂಡ್ಸನ್ನು ಅಷ್ಟೇನೆ, ಯಾವ ರೀತಿ ಫ್ರೆಂಡ್ಶಿಪ್ ಮಾಡ್ತಾಯಿದ್ದಾರೆ, ಅವ್ರು ಯಾರ ಜೊತೆ ಹೋಗ್ತಾ ಇದ್ದಾರೆ, ಯಾರನ್ನ ಮಾತಾಡ್ತಾ ಇದ್ದಾರೆ, ಅದೆಲ್ಲ ಸ್ವಲ್ಪ ನಾವು ಗಮನದಲ್ಲಿ ಇಟ್ಕೊಂಡಿರಬೇಕು. ಮತ್ತು ಅವ್ರ ಬಿಹೇವಿಯರ್ ಎಲ್ಲ ಅಬ್ಸರ್ವ್ ಮಾಡ್ತಾ ಇರಬೇಕು. ಸೊ ಅದೇ ರೀತಿ ನಾವು ಒಳ್ಳೆಯ ಎನ್ವಿರಾನ್ಮೆಂಟ್ನ ಮಕ್ಕಳಿಗೆ ಕ್ರಿಯೇಟ್ ಮಾಡಿ ಕೊಡಬೇಕು. ನಾನು ಕೂಡ ಟೀಚರಾಗಿ ತುಂಬ ಜನ ಮಕ್ಕಳಿಗೆ ಟೀಚ್ ಮಾಡಿದ್ದೀನಿ. ಕೆಲವೊಂದು ಮಕ್ಕಳು ತುಂಬ ಹಠಮಾರಿ ಸ್ವಭಾವ ಇರ್ತಾರೆ, ನಾವೇನು ಹೇಳಿದ್ರೂ ಕಲಿಯಲ್ಲ. ಸೊ ಅಂಥ ಮಕ್ಕಳಿಗೆ ಆದಷ್ಟು ಒಳ್ಳೆಯ ದಾರಿ ತರೋದಕ್ಕೆ ಟ್ರೈ ಮಾಡ್ತಾರೆ ಟೀಚರ್ಸು. ಆದಷ್ಟು ಶಿಕ್ಷೆನೂ ಕೊಡ್ತಾರೆ. ಒಂದೊಂದು ಸರಿ ತುಂಬ ಹಠ ಮಾಡಿದಾಗ ಶಿಕ್ಷೆನೂ ಕೊಡಬೇಕಾಗುತ್ತೆ. ನಮಗೆ ಟೀಚಿಂಗ್ ಟ್ರೈನಿಂಗಲ್ಲಿ ಶಿಕ್ಷೆ ಕೊಡೋದು ಕೂಡ ಹೇಳ್ಕೊಡ್ತಾಯಿದ್ರು. ಅಂದರೆ ಜಾಸ್ತಿ ದೊಡ್ಡ ಪನಿಷ್ಮೆಂಟ್ ಅಲ್ಲ, ಅವರು ಬುದ್ಧಿ ಕಲಿಯೋಷ್ಟು ಪನಿಷ್ಮೆಂಟನ್ನು ಕೊಟ್ಟರೆ ಏನೂ ತಪ್ಪಿಲ್ಲ. ಸೊ ಮೊದಲೆಲ್ಲ ಹಿಂದಿನ ಕಾಲದಲ್ಲೆಲ್ಲ ನಮ್ಮ ಪೇರೆಂಟ್ಸುಗಳೆಲ್ಲ ಸ್ಕೂಲ್ ಹತ್ರ ಬಂದರೆ ಟೀಚರ್ಗಳು ಹೊಡೆದಿದ್ದಾರೆ ಅಂತ ಗೊತ್ತಾದರೆ, ಇನ್ನೂ ಹೊಡೀರಿ ಮೇಡಮ್ ಅವನಿಗೆ, ಇನ್ನೂ ಚೆನ್ನಾಗಿ ಹೊಡೀರಿ ಅಂತ ಹೇಳಿ ಬರೋರು ನಮ್ಮ ಪೇರೆಂಟ್ಸೆಲ್ಲ. ಅದೇ ಈಗಿನ ಕಾಲದ ಪೇರೆಂಟ್ಸು ಮಕ್ಕಳು ಒಂದೋ ಎರಡೋ ಇರ್ತವೆ, ಏನಾದರೂ ಹೊಡೆದಿದ್ದಾರೆ ಟೀಚರ್ ಅಂದರೆ ಆ ಟೀಚರಿಗೆ ಗ್ರಾಚಾರ. ಸೊ ಹಂಗಾಗಿ ಅವ್ರು ಬಂದುಬಿಟ್ಟು ಟೀಚರ್ನೇ ಬೈತಾರೆ, ಏನು ರೀ ಹಿಂಗೆ ಹೊಡೆದಿದ್ದೀರಾ, ನಿಮ್ಗೆ ಗೊತ್ತಾಗಲ್ವೇನು ರೀ, ನಾಳೆಯಿಂದ ಅವ್ನು ಸ್ಕೂಲಿಗೆ ಬರಲ್ಲ ಅಂತ ನಾನು ಹೆಂಗೆ ರೀ ಕರ್ಕೊಂಬಂದ್ಬಿಡೋದು ಅಂತ ನಮಗೆ ಜೋರು ಮಾಡಿ ಹೋಗ್ತಾರೆ, ಟೀಚರ್ಗೆ ಜೋರು ಮಾಡಿ ಹೋಗ್ತಾರೆ ಪೇರೆಂಟ್ಸು. ಆ ಥರ ಮಕ್ಕಳು ಇವಾಗೆಲ್ಲ ಚೇಂಜಸ್ ಆಗಿಬಿಟ್ಟಿದ್ದಾರೆ. ಸೊ ಹಂಗಾಗಿ ಆದಷ್ಟು ಪೇರೆಂಟ್ಸೇನೇ ಮಕ್ಕಳಿಗೆ ಆದಷ್ಟೂ ಅವರಿಗೆ ಜಾಸ್ತಿ ಸ್ಟ್ರಿಕ್ಟಾಗಿ ಬೆಳೆಸಿ ಆದಷ್ಟು. ಅವ್ರಿಗೆ ಹೆಂಗಂದ್ರೆ ಹಂಗೆ ಲೂಸ್ ಲೂಸಾಗಿ ಬೆಳೆಸ್ಬಿಟ್ರೆ ಅವರು ಮತ್ತೆ ದೊಡ್ಡವರಾದ್ಮೇಲೆ ನಿಮ್ಮ ಮಾತು ಕೇಳಲ್ಲ, ಯಾರ ಮಾತು ಕೇಳಲ್ಲ. ಸೊ ಹಂಗಾಗಿ ಅವ್ರಿಗೆ ಆದಷ್ಟು ಸ್ಟ್ರಿಕ್ಟಾಗಿ ಚಿಕ್ಕವರಿದ್ದಾಗಿಂದನೂ ಸ್ಟ್ರಿಕ್ಟಾಗಿ ಬೆಳೆಸ್ಬೇಕು. ಅವರಿಗೆ ಸ್ಟಡೀಸ್ ಬಗ್ಗೆ ಇಂಟ್ರೆಸ್ಟ್ ಬರಬೇಕು ಅಂದರೆ ನಾವು ಆದಷ್ಟು ಸ್ಟಡೀಸ್ ಜೊತೆ ಅವ್ರ ಜೊತೆ ಕುತ್ಕೋಬೇಕು. ಸ್ಟಡೀಸ್ ಟೀಚರ್ ಏನೇ ಪಾಠ ಮಾಡಿರ್ತಾರೆ ಸ್ಕೂಲಲ್ಲಿ ಅದು ಮುಖ್ಯ ಅಲ್ಲ, ಟ್ಯೂಷನಲ್ಲಿ ಕಳಿಸಿರ್ತೀರ ಅದು ಮುಖ್ಯ ಅಲ್ಲ, ನಾವು ಕೂಡ ಜೊತೆ ಕುತ್ಕೋಬೇಕು. ನಮಗೆ ಆ ಪಾಠ ಅರ್ಥ ಆಗಲಿ ಬಿಡಲಿ, ಸೊ ಅವರು ಓದ್ತಾ ಇದ್ದರೆ ನಾವು ಅಬ್ಸರ್ವ್ ಮಾಡ್ತಾಯಿದ್ರೆ ನಾವೇ ಕೇಳಿ ಅವ್ರನ್ನ ತಿಳ್ಕೊಳೋದ್ರಲ್ಲಿ ಏನು ತಪ್ಪಿದೆ? ಇವಾಗ ನಮಗೆ ಆ ಪಾಠ ಅರ್ಥ ಆಗಿಲ್ಲ ಅಂತಂದರೆ ಆ ಮಕ್ಕಳಿಗೆ ಹೇಳ್ಬೇಕು, ನೀವೇ ಎಷ್ಟು ಪಾಠ ಕಲ್ತಿದ್ಯಾ ಅದನ್ನು ನನಗೆ ಹೇಳ್ಕೊಡು ಅಂತ ಕೇಳಿದರೆ ಅವರೇ ನಮಗೆ ಕಲಿಸ್ತಾರೆ. ಸೊ ಅವ್ರಿಗಿನ್ನೂ ಚೆನ್ನಾಗಿ ನಾಲೆಡ್ಜ್ ಗ್ರೋ ಆಗುತ್ತೆ. ಸೊ ಹಂಗಾಗಿ ಸೊ ಅದೇ ರೀತಿ ಅವರು ಯಾವ ರೀತಿ ಕಲ್ತಿದ್ದಾರೆ ಇಲ್ಲ ಅಂತ ಓದಿಸಿದ್ರೆ ಗೊತ್ತಾಗ್ಬಿಡುತ್ತೆ, ಅವ್ರು ಕರೆಕ್ಟಾಗಿ ಓದ್ತಿದ್ದಾರಾ ತಪ್ಪು ಓದ್ತಿದ್ದಾರಾ ಎಲ್ಲ ಗೊತ್ತಾಗ್ಬಿಡುತ್ತೆ. ಸೊ ಹಂಗಾಗಿ ಅವ್ರು ಓದಬೇಕಾದ್ರೆ ಅವ್ರ ಹತ್ರ ಕುತ್ಕೊಂಡು ಅಬ್ಸರ್ವ್ ಮಾಡೋದಾಗಿರ್ಬೋದು. ಅಟ್ಲೀಸ್ಟ್ ನಮಗೆ ಟೈಮ್ ಇಲ್ಲ ಅಂತಂದರೆ ಅವ್ರು ಒಂದು ಗಂಟೆ ಟೈಮ್ ಓದಿದರೆ ನಾವು ಅಟ್ಲೀಸ್ಟ್ 10 ನಿಮಿಷನಾದರೂ ಅವ್ರಿಗೆ ಅಬ್ಸರ್ವೇಷನ್ ಮಾಡಬೇಕು ಅವ್ರು ಓದಬೇಕಾದ್ರೆ. ಸೊ ಹಂಗಾಗಿ ಹಂಗಂತ ಅವ್ರಿಗೆ ಬೈಯೋದಲ್ಲ, ಹೊಡೆಯೋದಲ್ಲ. ಸೊ ಓದು ಓದು ಹೋಗು ರೂಮಲ್ಲಿ ಕುತ್ಕೊಂಡು ಓದೋಗು ಅಂತ ಬೈಯೋದಲ್ಲ. ಸೊ ನಾವು ಹೋಗಿ ಅವ್ರ ಜೊತೆ ಕುತ್ಕೊಂಡು ನಾವು ಕೂಡ ಏನಾದರೂ ಓದ್ತಾಯಿದ್ರೆ, ಸ್ಟಡೀಸ್ ಮಾಡ್ತಾಯಿದ್ರೆ TV mobile ಎಲ್ಲ ಧ್ಯಾನ ಬಿಟ್ಬಿಟ್ಟು ನಾವು ಮೊದಲು ಆ TV ಮೊಬೈಲೆಲ್ಲ ಆಚೆ ಇಡಬೇಕು. ಸೊ ಆಮೇಲೆ ಮಕ್ಕಳಿಗೆ ಓದು ಓದು ಅಂತ ನಾವು ಪುಸ್ತಕ ತೊಗೊಂಡು ಹಿಡ್ಕೊಂಡು ಕೂತ್ಕೊಂಡ್ರೆ ಅವರು ಕೂಡ ಪುಸ್ತಕ ತೊಗೊಂಡು ಕುತ್ಕೊತಾರೆ. ಸೊ ಹಂಗಾಗಿ ನಾವೇ ಟೀಚರ್ಸ್ ಆಗಬೇಕು, ಆವಾಗ ನಮ್ಮ ಮಕ್ಕಳಿಗೆ ಇನ್ನೂ ಚೆನ್ನಾಗಿ ಕಲಿತಾರೆ. ಸೊ ಹಂಗಾಗಿ ನೋಡಿದ್ರಲ್ಲ ಫ್ರೆಂಡ್ಸು, ಮಕ್ಕಳನ್ನ ರೈಸ್ ಮಾಡೋದು ಹೇಗೆ, ಅವ್ರನ್ನ ಬೆಳೆಸೋದು ಹೇಗೆ ಅಂತ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಿಮಗೆ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.